ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. So ವೀಕ್ಷಕರೇ, ಈಗ ರಾತ್ರಿ ಊಟಕ್ಕೆ ಡಿನ್ನರ್ಗೆ ನಾನು ಎಗ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಹೇಗೆ ಮಾಡ್ಬೋದು ಅಂತ ಇವತ್ತು ತೋರಿಸ್ಕೊಡ್ತೇನೆ. ಬನ್ನಿ ಈಗ ರೆಸಿಪಿ ಶುರು ಮಾಡೋಣ. ಸೊ ವೀಕ್ಷಕರೇ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಸೊ ವೀಕ್ಷಕರೇ, ನಿಮಗೆ ನಮ್ಮ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ರೆಸಿಪಿ ಹೇಗಿದೆ ನೋಡೋಣ.
ಮೊದಲನೇದಾಗಿ ನಾಲ್ಕು ಮೊಟ್ಟೆಗೆ ಉಪ್ಪು ಹಾಕಿ ನಾನು ಬೇಯಿಸಲಿಕ್ಕೆ ಬಿಟ್ಟೆ. ಮೊಟ್ಟೆ ಬೇಯ್ತಾ ಇದೆ. ಈಗ ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನಾನು ನೀರು, ಆಮೇಲೆ ಉಪ್ಪು, ಸ್ವಲ್ಪ ಚಕ್ಕೆ, ಹಾಗೆ ಸ್ವಲ್ಪ ತುಪ್ಪ ಹಾಕಿ ನೀರು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೀರು ಕುದೀತಾ ಇದ್ದ ಹಾಗೆ ನೋಡಿ, ನಾನು ಆಲ್ರೆಡಿ ಒಂದು ಗ್ಲಾಸಷ್ಟು ಅಕ್ಕಿನ, ಬಾಸ್ಮತಿ ಅಕ್ಕಿನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇದು ಇದರಲ್ಲಿ ಬೇಯಿಸ್ಕೊಂಡೆ. ಈಗ ನೈಂಟಿ ಪರ್ಸೆಂಟಷ್ಟು ಅನ್ನ ಬೆಂದಿದೆ. ಈಗ ಇದನ್ನು ನಾವು ಬಸ್ಕೊಳ್ಬೇಕು. ನಾನಿಲ್ಲಿ ಅನ್ನನ ಬಸ್ದುಕೊಂಡು ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಸೈಡಲ್ಲಿ ನೋಡಿ, ಈರುಳ್ಳಿನ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿನ ನೋಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಬ್ರೌನಿಶ್ ಆಗಿ. ಆ ನಂತರ ಇಲ್ಲಿ ಟೊಮೆಟೊ ಪ್ಯೂರಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಟ್ಟೆ ಬೆಂದ ನಂತರ ನೋಡಿ ಸಿಪ್ಪೆ ಸುಲಿದು ಅದಕ್ಕೆ ಸಣ್ಣ ಸಣ್ಣ ಮಾರ್ಕ್ಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಮ್ಮ ಮಸಾಲೆ ಫ್ಲೇವರ್ ಉಪ್ಪು ಎಲ್ಲ ಅದು ಚೆನ್ನಾಗಿ ಹೀರ್ಕೊಂಡಿರಲಿ ಅಂತ. ಈಗ ಇನ್ನೊಂದು ಪಾತ್ರೆಯಲ್ಲಿ ನೋಡಿ ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ಮೂರಿಂದ ನಾಲ್ಕು ಚಮಚದಷ್ಟು ತುಪ್ಪನ ಹಾಕೊಂಡೆ. ತುಪ್ಪ ಚೆನ್ನಾಗಿ ಬಿಸಿ ಆಗ್ತಿದ್ದಾಗೆ ನೋಡಿ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡೆ. ಆನಂತರ ಸ್ವಲ್ಪ ಖಾರದ ಪುಡಿ ಹಾಕೊಂಡೆ, ಒಂದು ಒಂದೂವರೆ ಚಮಚದಷ್ಟು. ಈಗ ನಾವು ಸಿಪ್ಪೆ ಸುಲಿದಿಟ್ಟಂತಹ ಮೊಟ್ಟೆನ ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಲೈಟಾಗಿ ಇದು ರೋಸ್ಟ್ ಆದರೆ ಇದರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಈಗ ನೋಡಿ ಮೊಟ್ಟೆನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದ ನಂತರ ಮೊಟ್ಟೆನ ನಾವು ತೆಗೆದು ಸೈಡ್ಗೆ ಇಟ್ಕೊಳ್ಬೇಕು. ಈಗ ಅದೇ ಮಸಾಲೆಗೆ ನಾನು ಚಕ್ಕೆ, ಪುಲಾವ್ ಎಲೆ, ಲವಂಗ, ಏಲಕ್ಕಿ, ಜೊತೆಯಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ ಪ್ಯೂರಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಟೊಮ್ಯಾಟೊ ಪ್ಯೂರಿ ಸ್ವಲ್ಪ ಫ್ರೈ ಆಗಬೇಕು, ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ ಬರುವ ಚಾನ್ಸ್ ಇರುತ್ತೆ. ಸೊ ಈಗ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿದೆ. ಎಲ್ಲ ಕೂಡ ಮಿಕ್ಸ್ ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಈಗ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಆ ನಂತರ ನಾನು ಆವಾಗಲೇ ಮಾಡಿಟ್ಟಂತಹ ಈರುಳ್ಳಿ ಫ್ರೈ ಇದೆಲ್ಲ, ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾ ಇದ್ದೇನೆ. ನಮ್ಮ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಇದನ್ನು ಇದೇ ಕೊಡೋದು. ನಾವು ಈರುಳ್ಳಿ ಏನು ಫ್ರೈ ಮಾಡಿಟ್ಟಿರ್ತೀವ ಅದರಿಂದ ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಬರುತ್ತೆ. ಈಗ ಒಂದು ಬೌಲಷ್ಟು ನಾನು ಮೊಸರು ಹಾಕ್ತಾ ಇದ್ದೇನೆ, ಗಟ್ಟಿ ಮೊಸರು. ಇದು ಕೂಡ ನಾವು ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಕುಕ್ ಆಗಬೇಕು. ಈಗ ಒಳ್ಳೆ ಫ್ಲೇವರ್ ಇದರಿಂದಾನೇ ಬರೋದು ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನಾನು ಬಿರಿಯಾನಿ ಮಸಾಲ ಸೇರಿಸ್ತಾ ಇದ್ದೇನೆ ಡೈರೆಕ್ಟಾಗಿ. ಪ್ಯಾಕೆಟಲ್ಲಿ ಸಿಗುತ್ತೆ ಬಿರಿಯಾನಿ ಮಸಾಲ. ಇಲ್ಲಾಂದ್ರೆ ನೀವು ಧನಿಯಾ, ಖಾರದ ಪುಡಿ, ಜೀರಾ ಪುಡಿ ಎಲ್ಲನೂ ಸೇರಿಸಿ, ಗರಂ ಮಸಾಲೆ ಎಲ್ಲ ಸೇರಿಸಿ ಮಾಡ್ಬೋದು. ಆನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡೆ. ಈಗ ನಾನು ಆಲ್ರೆಡಿ ಫ್ರೈ ಮಾಡಿಟ್ಟಂತಹ ಮೊಟ್ಟೆನೂ ಸೇರಿಸ್ತಾ ಇದ್ದೇನೆ. ಆ ನಂತರ ಈಗ ಮುಕ್ಕಾಲಂಶ ಬೆಂದಿರುವಂಥ ಅನ್ನನ ಇದಕ್ಕೆ ಸೇರಿಸಿಬಿಡ್ತಾ ಇದ್ದೇನೆ. ನಾನು ಲೇಯರ್ ಲೇಯರ್ ಆಗಿ ಮಾಡಿಲ್ಲ, ಇದು ಸಿಂಪಲ್ ಆಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಬಿರಿಯಾನಿಯನ್ನು ತೋರಿಸ್ತಾ ಇದ್ದೀನಿ. ಮಸಾಲೆ ರೆಡಿ ಆದ ನಂತರ ನಾವು ಅನ್ನದ ಒಂದು ಲೇಯರನ್ನು ಹಾಕಿ ಅದರ ಮೇಲುಗಡೆ ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಪುದೀನ ಸೊಪ್ಪಿದ್ರೆ ಅದು ಕೂಡ ನೀವು ಸೇರಿಸ್ಬೋದು, ಅದರಿಂದ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ. ಈಗ ನಾವು ಫ್ರೈ ಮಾಡಿಟ್ಟಂಥ ಈರುಳ್ಳಿನೂ ಸಹ ಹಾಕೊಳ್ತಾ ಇದ್ದೇನೆ. ಎಲ್ಲನೂ ಕೂಡ ಹಾಕಿ ಇದನ್ನು ಚೆನ್ನಾಗಿ ಮುಚ್ಚಿಟ್ಟು ಬಿಟ್ಟರೆ ನೋಡಿ, ಒಂದು ಐದು ನಿಮಿಷದ ನಂತರ ನೋಡಿ ಇದು ಒಳ್ಳೆ ರೆಡಿ ಆಯಿತು ನೋಡಿ. ಮಸಾಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ಬ್ಲೆಂಡ್ ಆಗಿ ಘಮ ಘಮ ಪರಿಮಳದ ಮೊಟ್ಟೆ ಬಿರಿಯಾನಿ ಈಗ ರೆಡಿ ಆಯಿತು. ನಾವು ರೆಸ್ಟೋರೆಂಟ್ ಸ್ಟೈಲಲ್ಲೇ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ಎಗ್ ಬಿರಿಯಾನಿ ಇದು. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಎಲ್ರಿಗೂ ಕೂಡ ಇದು ಇಷ್ಟ ಆಗುತ್ತೆ. ತುಂಬ ಈಸಿ ಕೂಡ ಇದೆ. ಈಗ ನೋಡಿ ನಾನು ಸರ್ವ್ ಮಾಡ್ತಾ ಇದ್ದೇನೆ ಬಟ್ಲಲ್ಲಿ. ತುಂಬ ಬಿಡಿ ಬಿಡಿಯಾಗಿ ಸಖತ್ತಾಗಿ ಬಂದಿತ್ತು. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಸೊ ವೀಕ್ಷಕರೇ, ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪಿಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಹೊಸ ರೀತಿಯ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching.